ಒಂದಿಟ್ಟು ಈಗ ನೀವು ಹೋತೇನಂದಿನ್ರಿ, ಈ ಮೂಲಿಗೆ ಅದನ್ರಿ ಕೈ ಮಾಡಿದ್ರೆ ತರಬ್ಲಿಲ್ರಿ. ಐದು ನಿಮಿಷ ನಿಂತು ಗಾಡಿ ಬಿಡೋದು ರೌರ್ ಸಹಿತ ಇಲ್ರಿ.
ತರಿಸ್ಬೇಕು ನೀವು ನೀವು ಅನ್ಬೇಕು ಒಳಗೆ ಹೊಡಿ ಇಲ್ಲ ಯಾಕಂದ್ರೆ ನಡಿ ಅನ್ನೋದು ನಮ್ಗೆ ನೀವು ಫೋನ್ ಮಾಡಬೇಕು, ಅಧಿಕಾರಿಗೆ ಫೋನ್ ಹಚ್ಚಬೇಕು.
ಅಲ್ಲ, ನೀವು ಪ್ರತಿಯೊಂದು ಬಸ್ ಎಂಟ್ರಿ ಹಾಕ್ಬೇಕಲ್ಲ ರೀ.
ಅದು ಬಾಗ್ಯಾಡ.
ಮತ್ತು ಈಗ ಹೊರಗೆ
ಹೌದಾ ಹಂಗೆ ನಾವು.
ಬರ್ತೇವ್ರಿ. ನಮ್ಗೆ ಅಲ್ಲಿ ಏಳು ಗಂಟೆಗೂ ಬಸ್ ಇಲ್ರಿ. ನಾವು ಮುಂದಿನ ಊರಿಗೆ ಬಂದು ಏಳು ಗಂಟೆಗಿಂತ ನಡ್ಕೊಂಡು ಬಂದು ಬಸ್ ಹತ್ತೀವ್ರಿ. ಅಲ್ಲಿಂದ ಇಲ್ಲಿ ಕೋಲಾರಕ್ಕೆ ಬರ್ಬೇಕ್ರಿ. ಇಲ್ಲಿ ಬರೋಟಿಗೆ ಎಂಟು
ಕೋಲಾರ ರೀ. ನಮ್ಮ ಕೋಲಾರಲಿಂತ್ರ ಹೋದ್ರೂ ಬಸ್ ಸಿಗ್ತಾ ಇಲ್ರಿ. ಬಸ್ ಬಂದ್ರು ಬೈಪಾಸ ಹೋಗ್ತಾವ್ರಿ ಎಲ್ಲ.
ಗಂಟೆಯಿಂದ ಬರ್ತೇವ್ರಿ. ನಮ್ಗೆ ಅಲ್ಲಿ ಏಳು ಗಂಟೆಗೂ ಬಸ್ ಇಲ್ರಿ. ನಾವು ಮುಂದಿನ ಊರಿಗೆ ಬಂದು ಏಳು ಗಂಟೆಗಿಂತ ನಡ್ಕೊಂಡು ಬಂದು ಬಸ್ ಹತ್ತೀವ್ರಿ. ಅಲ್ಲಿಂದ ಇಲ್ಲಿ ಕೋಲಾರಕ್ಕೆ ಬರ್ಬೇಕ್ರಿ. ಇಲ್ಲಿ ಬರೋಟಿಗೆ ಎಂಟು ಗಂಟೆ ಒಂಬತ್ತು ಆಗತ್ತೆ ರೀ. ಇಲ್ಲಿಂದ ತಾಸಿಗೆ ಒಂದು ಎರಡು ತಾಸಿಗೆ ಒಂದು ಬಸ್ ಅದಾವ್ರಿ. ಅವು ಕಂಟಿನ್ಯೂವರ್ಸ್ ಆಗಿ ಬಂದ್ರು ನಿಲ್ಸಂಗಿಲ್ಲ ರೀ ನಮ್ಗೆ. ಹುಬ್ಳಿ ಬಸ್ ಬರ್ತಾವ್ರಿ. ಕ್ರಾಸಿಗೆ ತರ್ಬಂದ್ರೆ ತರ್ಬಂಗೂ ಇಲ್ರಿ, ಫುಲ್ ಆಗೈತಿ ಇಳಿ ಅಂತಾರ್ರಿ. ಬಾಗೆ ಬಾಲ್ಕೋಟಿ ಬಸ್ನು ಸ್ಟಾಪ್ ಮಾಡಂಗಿಲ್ಲ ರೀ ನಮ್ಗೆ ಒಟ್ಟ. ಇಲ್ಲಿ ಕಾಲೇಜ್ಗೆ ಹೋಗ್ಬೇಕಂದ್ರೆ ಲೇಟ್ ಆಗತ್ತೆ ರೀ. ಕಾಲೇಜ್ನಾಗೂ ಬೇಸ್ಕೊಳ್ಳೋದಾಗತ್ತೆ ರೀ. ನಾವು ಇಲ್ಲಿದ್ರ ಕಂಡಕ್ಟ್ರು ನಮಗೂ ಬೈತಾರ್ರಿ, ಇಳೀರಿ ಇಳೀರಿ ಅಂತ್ರಿ. ಒಟ್ಟ ಹತ್ತಿರ್ಸ್ಕೊಂಗಿಲ್ರಿ. ನಾವು ನಿಂತ್ರು ಹಂಗೆ ಹೋಗ್ಬಿಡ್ತಾರ್ರಿ. ಈಗ ಎರಡು ಮೂರು ಬಸ್ ಹೋದ್ರಿ. ಇದ ಬಸ್ ಸ್ಟ್ಯಾಂಡ್ ಎರಡು ಅದಾವ್ರಿ ಕೋಲಾರ. ಒಂದು ಬಸ್ ಸ್ಟ್ಯಾಂಡ್ನಾಗ ಸ್ಟಾಪ್ ಮಾಡಂಗಿಲ್ರಿ. ನಮಗೆ ಭಾಳ ತೊಂದರೆ ಆಗೈತ್ರಿ. ಬಸ್ ಫ್ರೀ ಆಗಿದ್ದಿಂದ್ರ ನಮ್ಮ ಕಾಲೇಜಿಗೆ ತೊಂದರೆ ಆಗೈತ್ರಿ. ಇಲ್ಲ ಬಸ್ ಫ್ರೀ ಮಾಡೋದು ಬಂದ್ ಮಾಡ್ಬೇಕ್ರಿ, ಇಲ್ಲಾಂದ್ರೆ ಬಸ್ಸರ ಹೆಚ್ಚಿಗೆ ಮಾಡ್ಬೇಕ್ರಿ ನಮಗಿಲ್ಲ ಕೋಲಾರ್ಕರ. ಮತ್ತು ಇಲ್ಲಾಂದ್ರ ಬಸ್ ಬೀಳ್ಗಿಗೆ ಎರಡು ಬಸ್ ಮೂರು ಬ ಬೈಪಾಸ್ ಹೋಗಿ ಬಿಡ್ತಾವ್ರಿ. ಆ ಕಡೆಯಿಂದ ಕೋಲಾರ ಊರಾಗ ಒಟ್ಟ ಬಸ್ಸ ಬರಂಗಿಲ್ರಿ. ಅರ್ಧ ತಾಸಿಗೆ ಎರಡು ತಾಸಿಗೆ ಒಂದು ಬಸ್ ಬರ್ತಾವ್ರಿ. ಬಂದ್ರು ಇಲ್ಲಿ ಸ್ಟಾಪ್ನು ಮಾಡಂಗಿಲ್ರಿ. ನಮ್ಮ ಕಾಲೇಜ್ ಭಾಳ ತೊಂದರೆ ಆಗೈತ್ರಿ. ಇಲ್ಲ ಬೀಳ್ಗಿದಿಂದ ಕೋಲಾರದಿಂದ ಬೀಳಗಿ, ಬೀಳ್ಗಿದಿಂದ ಕೋಲಾರ ಬಸ್ ಹಾಕ್ಬೇಕ್ರಿ. ಇಲ್ಲಾಂದ್ರೆ ಹುಬ್ಳಿಗೆ ಕಾಲೇಜ್ ಭಾಳ ಅಂದ್ರೆ ಭಾಳ ತೊಂದರೆ ಆಗೈತ್ರಿ ಇದರಿಂದ.
ನೀವು ಕಾಲೇಜ್ಗೆ ಎಲ್ಲಿ ಹೋಗ್ತಾ ಇದ್ದೀರಿ?
ಇಲ್ಲಿ
ಹ್ಞೂ, ಇಲ್ಲಿ ಬಸ್ ತಲುಪ್ತಾ ಇಲ್ಲ.
ನಾವ್ ಜೈನಾಪುರದಿಂದ ಇಲ್ಲಿ ಬರ್ತೇವ್ರಿ. ಒಂದ್ ಕೆರಿಂದ ಕೋಲಾರದಿಂದ ಅಲ್ಲಿಗೆ ಹೋಗ್ಬೇಕಂದ್ರ ಒಂದು ಬಸ್ಸ ಇರಂಗಿಲ್ರಿ. ಹನ್ನೊಂದ್ ಗಂಟೆಗೆ ಹೋಗ್ತೀವ್ರಿ ಅಲ್ಲಿಗೆ. ಒಂದು ಬಸ್ಸ ಬರಂಗಿಲ್ರಿ, ಅರ್ಧ ತಾಸಿಗೆ ಬರ್ತಾವ್ರಿ. ಅವು ಸ್ಟಾಪ್ನು ಮಾಡಂಗಿಲ್ರಿ. ನಮಗ್ ಭಾಳ ತೊಂದ್ರೆ ಆಗೈತ್ರಿ ಇದರಿಂದ ನಮಗ್.
ಹಾಂ,
ಕೋಲಾರ ರೀ. ನಮ್ಮ ಕೋಲಾರಲಿಂತ್ರ ಹೋದ್ರೂ ಬಸ್ ಸಿಗ್ತಾ ಇಲ್ರಿ. ಬಸ್ ಬಂದ್ರು ಬೈಪಾಸ ಹೋಗ್ತಾವ್ರಿ, ಎಲ್ಲ ಫುಲ್ ತುಂಬಿದ್ರು ಹೋಗ್ತಾವ್ರಿ. ಈ ಕಡೆ ಬಂದು ನಿಂದ್ರುದ್ರಿ. ಸ್ಟಾಪ್ ಮಾಡಿದ್ರು ನಿಂದ್ರಲ್ರಿ. ಫುಲ್ ಆಗೈತಿ ಫುಲ್ ಆಗೈತಿ ಅಂತೇಳಿ ಹಂಗೆ ಹೋಗ್ತಾರ್ರಿ.
ತಮ್ಮ ಹೆಸರು?
ಭಾಗ್ಯಶ್ರೀ.
ಭಾಗ್ಯಶ್ರೀ.
ಇಲ್ರಿ ಒಂದಿಟ್ಟು. ಈಗ ನೀವು ಹೋತೇನಂದಿನ್ರಿ, ಈ ಮೂಲಿಗೆ ಅದನ್ರಿ, ಕೈ ಮಾಡಿದ್ರ ತರಬ್ಲಿಲ್ರಿ. ಐದ್ ನಿಮಿಷ ನಿಂತು ಗಾಡಿ ಬಿಡೋದು ರೌಡ್ ಸಹಿತ ಇಲ್ರಿ.
ತರದ ಏನು ಸಮಸ್ಯೆ ಏನು? ಎಲ್ಲಿ ಹೋಗಾರ?
ಇಲ್ಲ ರೀ, ನಮ್ಮ ಬಸ್ಸಿಂದು ಭಾಳ ತೊಂದರೆ ಆಗೈತ್ರಿ ಕೋಲಾರದಾಗ ರೀ. ಹೊರಗಿನ ಹೊರಗೆ ಬಸ್ ಬಿಡ್ತಾರೆ. ಸಾಲಿ ಹುಡುಗರಿಗೆ ತೊಂದ್ರೆ ಬಂದೈತ್ರಿ, ನಾವು ದಂಧೆ ಮಾಡ್ದವ್ರಿಗೆ ತೊಂದ್ರೆ ಬಂದೈತ್ರಿ. ಒಂದು ಬುಟ್ಟಿನಿಂದ ಐವತ್ತು ರೂಪಾಯಿ ತಗೋತಾರೆ ಕಮಿಷನ್.
ಹ್ಞೂ
ಇಲ್ಲೇ ಇ ಕೆ ಪಿಗೆ ಹೋದ್ರೆ ಹದಿನೈದು ರೂಪಾಯಿ ತಗೋತಾರೆ. ಬಡಬಗ್ರಿಗೆ ಅದ್ರಾಗ ಏನು ಉಳಿತೈತಿ ಹೇಳ್ಕೊಡ್ರಿ ನೀವು.
ಹ್ಞೂ ಅದೇನು ಟಿಕೆಟ್ ಕೊಡ್ತಾರಾ ನಿಮಗೇನು?
ಟಿಕೆಟ್ ಕೊಡಂಗಿಲ್ಲ, ಏನು ಇಲ್ರಿ.
ಟಿಕೆಟ್ ಕೊಡಲ್ಲ.
ಟಿಕೆಟ ಕೊಡಂಗಿಲ್ರಿ.
ಹಾಂ
ಹಂಗ ಒಂದು ಹತ್ತು ಕಿಲೋ ಟಮಾಟಿ ಬುಟ್ಟಿಗೆ ಇಪ್ಪತ್ತು ರೂಪಾಯಿ ತಗೋತಾರ್ರಿ ಇ ಕೆ ಪಿಗೆ ಹೋದ್ರ.
ಹಾಂ ಹಾಂ
ರೈತ್ರು ಹೆಂಗ್ ಬದುಕಬೇಕ್ರಿ ಅದಕ್ಕೆ?
ಅದಕ್ಕೆ ನಿಮಗೇನು ಟಿಕೆಟ್ ಕೊಡ ಟಿಕೆಟ್ ಕೊಡಲ್ಲ.
ಟಿಕೆಟ್ ಆಟ ಹೋಗತ್ರಿ ಹೆಂಗ್ರಿ? ಅದಕ್ಕೆ ಬೇಕಿಲ್ರಿ. ಇಲ್ಲಿದಿಲ್ಲ ಐದು ರೂಪಾಯಿ ತಗೊಳ್ರಿ ಅವ್ರು.
ಹ್ಞೂ
ಐದು ರೂಪಾಯಿನೂ ತೊಗೊಳಕ್ ತಯಾರಿಲ್ರಿ.
ಹ್ಞೂ ಹ್ಞೂ
ಇಲ್ಲಿ ಕಿಳಿಯತ್ತಾರ್ರಿ ಅರ್ಧ ನಡ್ದಾರ್ಯಾಗ ಹೋಗಿ ಹೆಣ್ಮಕ್ಳು ಏನ್ ಮಾಡ್ಬೇಕ್ರಿ ಅಲ್ಲಿ ಇಳಿ ಅಂದ್ರ?
ಹ್ಞೂ
ಅದಕ್ಕೇನ್ ಯಾರು ಕೇಳೋರು ಏನೂ ಇಲ್ಲ ಅಂತೇಳಿ ಹಂಗೆ ಮಾತಾಡ್ದೆ. ಸರ್ಕಾರ ಸವಲತ್ತು ಎದಕ್ ಮಾಡೈತ್ರಿ? ತಂದೆಗ ಮಾಡಾಕತ್ತಿರ್ತೇವೆ, ಹೊಟ್ಟೆ ಹುಚ್ಚು ತುಪ್ಪಿನಕಾಯಿ ಮಾಡಾಕತ್ತಿರ್ತೇವ್ರಿ. ಸಾಲಿ ಮಕ್ಳಿಗೂ ತೊಂದ್ರಿ, ದಂಧೆ ಮಾಡೋರ್ಗೆ ತೊಂದ್ರಿ. ತರ ಬಂದ್ರ ದಾರ್ಯಾಗ ಹೋಗಿ ಇಳಿಸತ್ತಾರಿ, ಗಂಟು ಇಳಿಸ್ರಿ. ಹೆಣ್ಮಕ್ಳೇನ್ ಹೊತ್ಕೊಂಡ್ ಹೋಗ್ಬೇಕ್ರಿ? ಐತಿಲ್ರಿ ಅದಕ್ಕೆ ರೀತಿ ರಿವಾಜ. ಒಂದ್ ಗಂಟೆನಿಂದ ಐದ್ ರೂಪಾಯಿ ತಗೊಳ್ರಿ. ಐವತ್ ಕಿಲೋ ಇತ್ತಂದ್ರ ಅದ್ರ ಹಿಂದ್ ಇಪ್ಪತ್ತು ರೂಪಾಯಿ ತಗೊಳ್ರಿ.
ಅಲ್ಲ, ಬಸ್ ತಲುಪ್ತಾ ಇಲ್ಲ ನಿಮಗಿಲ್ಲಿ?
ಬಸ್ಸನೇ ತರ್ಬೋದಿಲ್ರಿ ನಮ್ಮ ಊರಾಗ. ಒಳಗ್ ಕೋಲಾರದಾಗ ಬಸ್ ಬರಲ್ರಿ.
ಇಲ್ಲಿ ಬಸ್ ಸ್ಟಾಪ್ ಇದೆ ಅಂದ್ರೂ ತರ್ತಾ ಇಲ್ಲ.
ಇಲ್ಲಿ ಒಂದ್ ಐತ್ರಿ, ಅಲ್ಲಿ ತಳಗು ಒಂದ್ ಐತ್ರಿ. ತಳಗು ತರ್ಬಂಗ್ಲತ್ತ, ಇಲ್ಲಿ ತರ್ಬಂಗ್ಲತ್ರಿ.
ಅಲ್ಲ, ಇಲ್ಲಿ ಬಸ್ ಸ್ಟಾಪ್ ಸ್ಟಾಪ್ ಇದ್ರೂ ತರಲಿಲ್ಲ.
ತರ್ಬರ್ಲಿಲ್ರಿ.
ಹಾಂ
ಕೈ ಮಾಡಿದ್ರಿ ಇಲ್ಲಿ ಬುಟ್ಟಿ ಹೊತ್ಕೊಂಡ್ ಹಂಗ ಹೋತ್ರಿ. ಈಗ ಸಿದ್ನಾಥ್ ಬಸ್ ರೀ.
ಹಾಂ ಹಾಂ ತರಲಿಲ್ಲ ಅವ. ನಿಮ್ಮ ಹೆಸರೇನು ರೀ?
ನನ್ನ ಹೆಸರು ಕಸ್ತೂರ್ರಿ.
ಅಡ್ರೆಸ್?
ನಾವು ಗೂಗ್ಯಾಳದವ್ರಿ, ಇಲ್ಲಿ ಅವ್ರಲ್ರಿ.
ಹಾಂ.
ಬಸ್ ಬರಂದ್ರಿ, ಊರಿಗೆ ಇಲ್ರಿ. ಓಣಿಗೆ ಎರಡು ಬಸ್ ಬಂದ್ರಿ.
ಹೊರಗೆ ಹೋದ್ರಿ. ಈಗ ಎರಡು ಬಸ್ ಬಂದಾರಿ, ಸೀಟಿ ಹೊಡೆದಾರಿ ಅವ್ರು, ತರಬಿಲ್ರಿ. ಆದ್ರ ಹಂಗ ಹೋಗಾರಿ. ಏನ್ ಮಾಡೋದ್ರಿ? ದಿನಪ್ರತಿ ಹಿಂಗಾಗೈತ್ರಿ ನಮ್ಮ ಬಾಳೆ ರೀ. ಒಟ್ಟ ಬಸ್ಸ ತರಬಂಗಿಲ್ರಿ. ಏನ್ ಮಾಡೋದು ಹೇಳ್ರಿ ನಾವ್ರಿ? ಎರಡು ವರ್ಷ ಆತ್ರಿ ಇದಾಗೈತ್ರಿ ನಮ್ಮ ಹಣೆ ಬಾರಿ. ಬಾಲ್ಕೋಟಿಗೆ ಬಸ್ ಇಲ್ರಿ, ಕಮ್ಮಿ ಅದಾರಿ. ಕಂಡಪ್ ಬಿಜಾಪುರ ಬಸ್ ರೀ ಏಕ ಹೋಕಾವ್ರಿ, ಬಸ್ಸ ತರಬಂಗಿಲ್ರಿ ಇಲ್ಲಿ. ಬರೀ ಇದಾಗೈತ್ರಿ. ಹುಬ್ಳಿ ಬಸ್ ಹತ್ರ ಹೊರಗೆ ಹೋಕಾವ್ರಿ ಬರೀ. ಇವ್ ಒಳಗೆ ಭಾಳ ಬರಂಗಿಲ್ರಿ. ತ ಬಂದ್ರ ತರಬಂಗಿಲ್ರಿ, ಒಟ್ಟ ಫುಲ್ ತುಂಬಿ ಆತು ಹೋಗ್ಬಿಡ್ತಾರೆ.
ಅಲ್ಲ, ಇದು ಬಸ್ ಸ್ಟಾಪ್ ಇದೆ, ಇಲ್ಲಿ ಸ್ಟಾಪ್ ಮಾಡಲಿಲ್ಲ ಏನು?
ಹಾ, ಮಾಡಿಲ್ರಿ ಸರ್. ಈಗ ಕಣ್ ಮುಂದೆ ಎರಡು ಹೋದ್ರಿ ಸರ್. ಒಟ್ಟ ತರ್ಬ ಒಳಗ್ಯಾರಿ ಅವ್ರು ಬಸ್ ರೀ.
ಹಾಂ, ಇಲ್ಲಿ ಬಸ್ ನಿಲ್ದಾಣದಾಗೂ ಸ್ಟಾಪ್ ಇಲ್ಲ.
ಹಾ, ಸ್ಟಾಪ್ ಇಲ್ರಿ. ಸೀಟಿ ಹೊಡೆದಾರ್ರಿ ಅವ್ರು, ಆರು ತರ್ಬಂಗಿಲ್ರಿ.
ಹಾಂ ಹಾಂ ಹಾಂ
ಆ ಹುಡುಗರು ಹಂಗ ಬೀಳ್ಕೋತ ಹೋದ್ರಿ ಆಗಳೇ ಅಲ್ಲಿ ಹತ್ತಾಕ ಹೋಗಿ.
ಹಾಂ ಹಾಂ ಏನು ಶಾಲಾ ಟೈಮ್ ಆದ್ರೂ ಕೂಡ ಬಸ್ ತರ್ತಾರೆ.
ಒಟ್ಟ ತರ್ಬಲ್ಗ್ಯಾರ್ರಿ ಅವ್ರು. ಹಾ ರೀ, ತರಬಲ್ಗ್ಯಾರಿ. ಮತ್ತೆ ಅಲ್ಲಿ ಕಾಲೇಜ್ಗೆ ಹೋಗಿ ನಾವು ಬಸ್ ಹೋದಾಗೈತ್ರಿ. ಒಟ್ಟ ಬಸ್ಸ ತರಬಲ್ಗ್ಯಾರ್ರಿ.
ಹಾಂ ಹಾಂ
ಊರಾಗ ಜಾಸ್ತಿ ಬಸ್ಸ ಬರಂಗಿಲ್ರಿ ಒಳಗೆ. ಬರೀ ಬಂದ್ರ ಒಂದು ಎರಡು ಹೊಸ ಬರ್ತಾರೆ, ಅವು ತರಬಾಕ್ ಹೋಗಿ ಬಿಡ್ತಾರೆ.
ಹಾಂ ಹಾಂ
ಸ್ಟೂಡೆಂಟ್ಗಳು ಇಲ್ಲೇ ನಿಂದ್ರದೈತ್ರಿ, ವಾಪಸ್ ಮನೆಗೆ ಹೋಗೋದಾಗೈತ್ರಿ.
ಹಾಂ
ಹಿಂಗಾಯ್ತ್ರಿ ದಿನಪ್ರತಿ. ಏನ್ ನಮ್ ಕೆಲಸ ಆಗಲ್ಗ್ಯಾವ್ರಿ. ಕಾಲೇಜ್ ಒಂಬತ್ತು ಸ್ಟಾರ್ಟ್ ಆದ್ರು ನಮ್ಮ ಅಲ್ಲಿ ಬಸ್ ಹನ್ನೊಂದು ಹನ್ನೆರಡಕ್ಕೆ ಹೋಗೋದಾಗೈತ್ರಿ. ನಾವು ಅಲ್ಲಿ ಮತ್ತೆ ವಾಪಸ್ ಹಂಗ ಬಸ್ ಹತ್ತಿ ಮನೆಗೆ ಬರೋದಾಗೈತ್ರಿ.
ಹಾಂ ಹಾಂ ಹಾಂ
ಎಲ್ಲಿ ಬಸ್ಸ ತರಬಲ್ಗ್ಯಾವ್ರಿ ಒಟ್ಟ. ಹಿಂಗಾಯ್ತು ಆದತ್ರಿ ನಮ್ದು ಈಗ.
ಹೆಸರು ನಿಂದು?
ಮಾಂತೇಶ್ ಗಿಡಾಪುರ.
ಈಗ ಮಾಡ್ಕೊಂಡು ಹೋಗ್ಬಿಟ್ಟಾರ.
ಹ್ಞೂ. ಮತ್ತು ನೀವು ಎಂಟ್ರಿ ಪ್ರತಿ ಸಾರಿ ಬಸ್ ಬಂದಾಗ ಅವ್ರಿಗೆ ವಾರ್ನ್ ಮಾಡಲ್ಲ?
ಇಷ್ಟೇ ರೀ. ಸರ್ ಹಂಗೇನಿಲ್ರಿ. ಹಾಂ, ಮಾಡ್ತಾರೆ ರೀ, ಕಂಪ್ನಿನ ಒಬ್ಬೊಬ್ರು ಮಾಡ್ತಾರೆ, ಹೋಗ್ತಾರ.
ಹೌದು. ಹಾಂ.
ಈ ಗಾಡಿ ಫುಲ್ ಸ್ಟ್ಯಾಂಡಿಂಗ್ ಇತ್ತು, ಸಿಟಿ ಹೊಡ್ಯಾಕತ್ತಿದ್ದೆ ಅಂದ್ರೆ ಅವ್ರು ಎರಡು ಗಾಡಿ ಮುಂದೆ ಹೋಗ್ಬಿಡ್ತಾರೆ.
ಮತ್ತೆ ಎರಡು ಗಾಡಿ ಹೊರಗೆ ಹೋದ್ವಲ್ರಿ.
ಹಾಂ, ಅದು ಗಾಡಿ. ಹಾಂ ಹಾಂ ಹೌದಾ?
ಅಲ್ಲಿ ಹೊರಗೆ ಹೋದ್ವಲ್ರಿ, ಒಳಗೆ ಬರ್ಲಾವ್ರಿ.
ಹಾಂ, ಒಂದು ಯಾವ ಗಾಡಿ ಅಲ್ಲ, ಅದು ಅದನ್ನ ಫೋನ್ ಮಾಡಿ ಹೇಳಿನಿ ಸಾಹೇಬ್ರಿಗೆ.
ಆಚೆ ಕಡೆನೂ ಹೋಗಿಲ್ರಿ ಅದು.
ನಾ ಸ್ಟ್ಯಾಂಡ್ ಸ್ಟ್ಯಾಂಡ್ ಇನ್ಚಾರ್ಜ್ ಹೇಳೇನ್ರಿ.
ಅದ ರೀ, ಆಚೆ ಕಡೆನೂ ಹೋಗಿ.
ಈಗ ತುಂಬ ಸ್ಟ್ಯಾಂಡ್ ಈ ಕಡೆ ಒಂದು ಎರಡು ಗಾಡಿ ಹೋದ್, ಇಲ್ಲಿ ಸಿಟಿ ಉಳಿದು ಎರಡು ಗಾಡಿ ಹೋಗ್ಬಿಟ್ರು.
ಇವು ಇವತ್ತು ಒಂದೇ ದಿನದ
ಇಷ್ಟು ಬುಟ್ಟ ಐತಿಲ್ರಿ, ಬುಟ್ಟಿಗೆ ಇಪ್ಪತ್ತು ಇಪ್ಪತ್ತು ರೂಪಾಯಿ
ಏ ಇವತ್ತೇ
ಇವತ್ತು ಒಂದೇ ದಿನದ ಅಲ್ಲ ಅಲ್ರಿ?
ತಗೋತಾರ್ರಿ ಅವ್ರು. ಇಲ್ಲೇ ಇಕ್ಕೇರಿದವ್ರು ಇಳಿಸಿರ ಒಂದು ಇಪ್ಪತ್ತು ರೂಪಾಯಿ ತಗೋತಾರ್ರಿ.
ಎಲ್ಲ ಕಂಟಿನ್ಯೂ ಇಲ್ರಿ.
ಅಲ್ರಿ, ಇದು ಇವತ್ತು ಒಂದೇ ದಿನದ ಅಲ್ಲ, ದಿನ ಇದೇ ರೀತಿ ಐತೆ ಸರ್.
ಏ ಇಲ್ಲ ಇಲ್ಲ, ಹಂಗೇನಿಲ್ರಿ, ಬರ್ತಾವ್ರಿ.
ರಗಡ್ ಬಸ್ ಅದಲ್ಲ, ತೋ ಹಿಡಿದು ಕೊಡ್ತವಲ್ಲ ನಾವು.
ಇಲ್ಲ, ಹಂಗಿದ್ರೆ ಮಾಡ್ರಿ ಆಕ್ಷನ್. ನೀವು ರಿಪೋರ್ಟ್ ಕೊಟ್ರಿ ಮಾಡೋಣ, ಅದಕ್ಕೇನದ. ನಾವಿದ್ದಂಗೆ ಬರ್ತಾರ, ಹಂಗೇನಿಲ್ಲ. ನೀವು ಗಾಡಿ ನಂಬರ್ ಕೊಟ್ಟು ರಿಪೋರ್ಟ್ ಕೊಡ್ರಿ ಒಂದು.
ರಾಷ್ಟ್ರೀಯ ಹೆದ್ದಾರಿ ಮಾರ್ಗವಾಗಿನ ಸಾಕಷ್ಟು ಬಸ್ ಹೋಗ್ತಾ ಇದ್ದಾವೆ, ಊರಾಗ ಬರ್ತಾ ಇಲ್ಲ.
ಏ ಅದೇನು ಗೊತ್ತಾಗಂಗಿಲ್ಲ ರೀ, ಹಂಗೇನು ಈಗ ನಮ್ಗೆ ಗೊತ್ತಾಗಲ್ಲ. ನಮ್ಗೆ ಏನು ಬರ್ತಾವ ಅಷ್ಟು ಎಂಟ್ರಿ ಆಟ ತರಿಸ್ಬೇಕು. ನೀವು ನೀವು ಅನ್ಬೇಕು ಒಳಗೆ ಹೊಡಿ ಇಲ್ಲ ಯಾಕಂದ್ರೆ ನಡಿ ಅನ್ನೋದು ನಮ್ಗೆ ನೀವು ಫೋನ್ ಮಾಡಬೇಕು, ಅಧಿಕಾರಿಗೆ ಫೋನ್ ಹಚ್ಚಬೇಕು.
ಅಲ್ಲ, ನೀವು ಪ್ರತಿಯೊಂದು ಬಸ್ ಎಂಟ್ರಿ ಹಾಕ್ಬೇಕಲ್ಲ ಅಲ್ಲಿ.
ಅದು ಬಾಗ್ಯಾಡಿ
ಅಲ್ಲ, ಬರ್ತಾರ, ಹಾಕ್ತಾವ ಅಂತ ಅಂದ್ರೆ ಅವು ಎಂಟ್ರಿ ಅವರು ಅವ್ರ ಆ್ಯಕ್ಷನ್ ತೊಗೋತಾರೆ ಆಫೀಸರ.
ಮತ್ತು ಈಗ ಹೊರಗಿಂದ ಹೊರಗೆ ಹೋದಲ್ಲ, ಅವಕ್ಕೆ ಹೆಂಗೆ? ಹಾಂ
ಅವಕ್ಕೆ ಅಲ್ಲಿ ಎಂಟ್ರಿ ಆಗಲಿ ಅವ್ರ ಆಫೀಸರ್ ತೊಗೋತಾರ.
ಹಾಂ
ನಮ್ಮ ಇಲ್ಲಿ ಏನು ಬರ್ತಾವ ಎಂಟ್ರಿ ಹಾಕೊಂಡು ಹೋಗ್ತಾವ.
ಹಾಂ. ಅಲ್ಲ, ಈಗ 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 ಎಷ್ಟು ಬಸ್ ಅವು ಹೊರಗಿಂದ ಹೊರಗೆ ಹೋಗ್ಯಾವ, ನಿಮ್ಮ ತಲೆ ಎಂಟ್ರಿ ಇದೇನ?
ಇಲ್ಲ ಈಗ ಹೊರಗೆ ಹೊಂಟಿದ್ದು ನಮ್ಗೆ ಹೆಂಗೆ ಗೊತ್ತಾಗತ್ತೆ ಹೇಳ್ರಿ ಸರ್? ಏ ಗೊತ್ತಾಗಲ್ಲ ಸರ್, ಅವ ಹೆಂಗೆ ಗೊತ್ತಾಗತ್ತ ಹೇಳ್ರಿ ಅಲ್ಲ, ಹೆಂಗೆ ಗೊತ್ತಾಗಲ್ಲ?
ಹಾಂ.
ಏ ಜೈನಾಪುರ ಏನ ಯಾಕಂದ್ರೆ ಮಂದಿ ಅದಾವ ಜೈನಾಪುರ. ಅದಕ್ಕೆ ಇಲ್ಲಿ ಬಸ್ ಸ್ಟ್ಯಾಂಡ್ ಅದ ಇಲ್ರಿ. ನಾವು ಬಂದು ಬಂದು ಅಂತ ಎಂಟ್ರಿ ಹಾಕತ್ತೀವಿ.
ಎಷ್ಟು ದಿನ ಆತು ನೀವು ಬಂದಿಲ್ಲ?
ನಾವು ಒಂದು ಆರು ತಿಂಗಳು ಆತು ಸರ್.
ಹಾಂ.
ಹಿಂಗ ಐದ್ ನಿಮಿಷ ತರಿ ಮುಂದಕ್ಕೆ ಹೋದ್ರೆ ಯಾರಿಗೆ ತೊಂದ್ರೆ ಇಲ್ರಿ.
ಮೊದಲಿದ್ದಾಗೆಲ್ಲ ಕರೆಕ್ಟ್ ಟೈಮ್ ಬರ್ತಿದ್ವು, ಮತ್ತು ಇತ್ತಿತ್ತಲಾಗೆ ಈ ನಾಲ್ಕೈದು ತಿಂಗಳದ ಬಸ್ ಹಿಂಗೆ ಹೊರಗಿಂದ ಹೊರಗೆ ಹೋಗ್ತಾ ಇದ್ದಾರೆ.
ಇಲ್ಲ, ಮೊದ್ಲೇನೆ ಗೊತ್ತಾಗ ಹೆಂಗ್ರಿ ಹೆಂಗ್ರಿ?
ನೀವು ಬಂದಾಗಿನಿಂದನೇ ಜಾಸ್ತಿ ಆಗ್ತಾ ಇದೆ ಇಲ್ಲಿ ಬಸ್ಗಳು.
ನಿಮ್ಮಂತವ್ರ ಮುಂದ ಮಾತಾಡಿದ್ರಿ
ಹಾಂ,
ನೀವು ಬಂದಾಗಿನಿಂದ ಜಾಸ್ತಿ ಹೊರಗಿಂದ ಹೊರಗಿಂದ ಹೋಗ್ತಾ ಇದ್ದಾರೆ.
ನಾವು ಸಣ್ಣ ಅವ್ರ ಏನಂತಾರೆ, ಏ ಬೈ ಇಳಿ ತಳಗ್ ಲಗೇಜ್ ತಗೋ ಕೊಡ್ತಿರ್ ಕೊಡು, ಒಂದ್
ನಾವೇನು ಮಾಡೋಣ, ಹೆಂಗೆ ಹೋಗುತ್ತೆ ಹೆಂಗೆ ಅರ್ಥ ಮಾಡ್ಕೋತೀರಿ ಹೇಳ್ರಲ್ಲ.
ಬಸ್ ತೋರಿಸ್ಲೇನ ನಿಮ್ಗೆ ಹಿಡ್ದು?
ಗಂಟೆಗೆ ಇಪ್ಪತ್ತು ರೂಪಾಯಿ ಇಲ್ಲಿ ಕೇಳಿ.
ಮಾಡ್ಕೊಂಬರ್ರಿ, ಎಂಟ್ರಿ
ಏನ್ ಹತ್ತು ಕಿಲೋ ಇದ್ರೆ ಇಪ್ಪತ್ತು ರೂಪಾಯಿ
ಎಂಟ್ರಿ
ಮಾಡ್ಸ್ಕೊಂಬರ್ರಿ ಅವ್ರು.
ಕೊಡಬೇಕ್ರಿ, ಐದು ಕಿಲೋ ಇದ್ರೆ ಇಪ್ಪತ್ತು ರೂಪಾಯಿ ಕೊಡಬೇಕ್ರಿ ಕಂಡಕ್ಟರ್ಗೆ ನಾವು.
ಅಲ್ಲ, ಹೊರಗಿಂದ ಹೊರಗೆ ಬಸ್ ಎಷ್ಟು ಹೋಗ್ಯಾವ ತೋರಿಸ್ಲಿ ನಿಮ್ಗೆ?
ಕರೆಕ್ಟ್ ರೀ, ನೀವು ಅದನ್ನ ಎಂಟ್ರಿ ಆಗಿ ತೊಗೊಂಬರ್ರಿ ಇಂಥ ಬಸ್. ಏ ನಾವು ಈಗ ಹೇಳಿ ನಾವು ನೋಡಿಲ್ಲ, ಸಿಟಿ ಹೊಡೆದಿಲ್ಲ ನಿಮ್ಮ ಮುಂದ್ರಿ.
ಇದಕ್ಕೆ ಹೋದ್ರ ಐವತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ತಗೋತಾರ್ರಿ.
ಹ್ಞೂ.
ಅಲ್ಲ, ನಾ ಎಂಟ್ರಿ ಬರ್ಬೇಕಲ್ರಿ ಕಂಡಕ್ಟರ್ ಡ್ರೈವರ್. ನೀವು ಹೇಳ್ರಿ, ಇಂಥ ಗಾಡಿ ಒಂದು ಲಿಸ್ಟ್ ಕೊಡ್ರಿ, ನಾವು ಅಧಿಕಾರಿಗಳು ಹೇಳ್ತೀವಿ, ನಾವು ಅಧಿಕಾರಿ ತಿಳಿಸ್ತೀವಿ, ಹಿಂಗೆ ಅದಾವ ಸರಿ ಸಾರ್ವಜನಿಕರಿಗೆ ತೊಂದರೆ ಅಂತ ನಾವು ಕೊಡ್ತೀವಿ.
ಅಲ್ಲ, ಈಗ ಹೊರಗಿಂದ ಹೊರಗೆ ಹೋಗೋ ಬಸ್ಸಿನ ಮಾಹಿತಿ ನೀವು ಕೊಡ್ತಾ ಇದ್ದೀರ ಮ್ಯಾಗ.
ಅಲ್ಲಿ ಗೊತ್ತಾಗ್ಬೇಕಲ್ಲ ಸರ್ ನಮ್ಗೆ.
ಅಲ್ಲ, ಈಗ ನಿಮ್ಮ ಮುಂದೆ ಹೋದಲ್ಲ,
ಹೌದ್ರಿ, ನಾವು ಕೊಟ್ಟಿವಿ ಎರಡು ಸಲ ಫೋನ.
ಯಾರಿಗೆ ಹಚ್ಚಿ ಹೇಳಿದ್ರಿ ನೀವು?
ನೀವು ನಾವು ಸ್ಟ್ಯಾಂಡ್ ಇನ್ಚಾರ್ಜ್ ಹಚ್ಚೀವಿ, ಅವ್ರಿಗೆ ಹಚ್ಚೀವಿ ಸರ್, ಹಿಂಗೆ ಎರಡು ಗಾಡಿ ಹೋಗ್ಯಾವ ಅಂತ ನೀವು ಹೇಳಿ.
ಹಾಂ. ಅಲ್ಲ, ಈಗ ನೀವು ಯಾರಿಗೆ ಹಚ್ಚಿ ಹೇಳಿದ್ರ?
ಬಿಜಾಪುರ ಸ್ಟ್ಯಾಂಡ್ ಇನ್ಚಾರ್ಜ್ಗಳು ಹಚ್ಚಿರಿ, ಹಚ್ಚೀನಿ ಹಚ್ಚಿ ಹೇಳೀನಿ.
ಹಾಂ ಹಾಂ.
ಆಯ್ತಪ್ಪ ಗಾಡಿ ಬರ್ಲಿ ಹೇಳ್ತೀವಿ ಅಂತ ಹೇಳ್ಯಾರ್ರಿ ಅವರು. ಈಗ ಹ್ಞೂ ಬರಲಿ ಗಾಡಿ, ಅವ್ರು ಬರ್ತಾರ, ಆ್ಯಕ್ಷನ್ ತಗೋತೀವಿ ಅಂತ ಹೇಳ್ಯಾರ್ರಿ ಅವ್ರು.
ಅವ್ರೇನಂದ್ರು ಅದಕ್ಕೆ? ಅವ್ರೇನಂದ್ರು? ಹ್ಞೂ.
ಹೇಳ್ಯಾರ ಅವ್ರು, ಅವ್ರಿಗೆ ಅಲ್ಲಿ ಹೇಳೀನಿ ನಾನು.
ನಿಮ್ಮ ಹೆಸರು?
ನನ್ನ ಹೆಸರು ಚವ್ಹಾಣ.
ಚವಾ.